ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. Welcome back to my channel. So ಇವತ್ತು ಸ್ಯಾಟರ್ಡೆ. ಸ್ಯಾಟರ್ಡೆ ನಮ್ಗೇನೋ ಯಾವಾಗಲೂ ಆಚೆ ಹೋಗ್ತಾನೆ ಇರ್ತೀನಿ ಹೋಗ್ತಾನೆ ಇರ್ತೀವಿ, ನಮಗೆ ಬ್ರೇಕ್ ಸಿಗ್ತಾನೆ ಇರುತ್ತೆ. ಆದ್ರೆ ನಮ್ಮ ಅಮ್ಮಂದ್ರಿಗೆ ಇವತ್ತೊಂದು ಸ್ಮಾಲ್ ಬ್ರೇಕ್ ಸಿಗ್ಲಿ ಅಂದ್ಬಿಟ್ಟು ಆಚೆ ಕರ್ಕೊಂಡು ಹೋಗ್ತಾ ಇದೀವಿ. ಗುಬ್ಬಿ ನೋಡ್ ಕಾರ್ನರ್ ಬನ್ನಿ ತೋರಿಸ್ತೀನಿ. ನಮ್ ಜೊತೆ ಇವತ್ತು ಟೂ ಪ್ರಿಟಿ ಲೇಡೀಸ್ ಇದ್ದಾರೆ. Three two one. ಅಮ್ಮ ನೋಡು, ಓಪನ್ ಏರಲ್ಲಿ ರೆಡಿ ಮಾಡ್ಕೊಂಡು. ಸೊ ಇವರು ನಮ್ಮಮ್ಮ, ಇವ್ರು ನಮ್ಮ ಅತ್ತೆ, ನಮ್ಮ ಸೋದರತ್ತೆ.
ನಮ್ಮಮ್ಮ.
ಏ ನಮ್ ಗುಬ್ಬಿ ಪಾಪು. ಸೊ ಇವತ್ತೊಂದು ಗರ್ಲ್ಸ್ ಡೇ ಔಟಿಂಗ್ ಇರ್ಲಿ ಅನ್ಬಿಟ್ಟು ಹೋಗ್ತಾ ಇದ್ವಿ. ಸೊ ಅದನ್ನ ವ್ಲಾಗ್ ಮಾಡೋಣ ಅಂತ ಡಿಸೈಡ್ ಮಾಡಿದೆ. ಆಕ್ಚುಲಿ ನಮ್ ಕಡೆ ಗರ್ಲ್ಸ್ ಔಟಿಂಗ್ ಅಂದ್ರೆ ಒಂದು ಟಿ ಟಿ ಆಗೋ ಅಷ್ಟು ಜನ ಇದೀವಿ, ಅಷ್ಟು ಜನ ಹೆಣ್ಮಕ್ಳಿದೀವಿ. ಇವತ್ತು ಸದ್ಯಕ್ಕೆ ಹೌದು, ಎರಡು ಮನೆಯವ್ರು ಮಾತ್ರ ಹೊರಟಿದೀವಿ.
ಟೂ ಹೌಸ್ ಮಾತ್ರ.
ಅವರೆಲ್ಲ ಬ್ಯುಸಿ ಇದ್ರು, ಸಿಕ್ಕಿರ್ಲಿಲ್ಲ. ಅದರಿಂದ ಬನ್ನಿ ಹೋಗೋಣ. ಸೊ ಇವತ್ತೆಲ್ಲ ಹೋಗ್ತಾ ಇದೀವಿ? ಹೋಗ್ತಾ ಇದೀವಿ
ಫೋರಮ್ ಮಾಲ್, ಕನಕಪುರ ರೋಡ್ ಅಲ್ಲಿರೋ ಹೊಸ Forum mall, but two years ಆಯ್ತದು ಹೊಸ ಫೋರಮ್ ಮಾಲ್.
ಯಾ ಹೋಗ್ತಾ ಇದೀವಿ. ಚಿಟ್ಟು ಬರ್ಡೇ ಇದೆ ಕಮಿಂಗ್ ಟ್ಯೂಸ್ಡೇ. ಸೊ ಅವಳ ಬರ್ಡೇ ಶಾಪಿಂಗ್ ಇತ್ತು. ಹಾಗೆ ಹಾಗೆ ಟೈಮ್ ಪಾಸ್ ಮಾಡೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ. ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ, ಬನ್ನಿ ಹೋಗೋಣ. ನಾವು ಹೋಗಿದ್ದು ಕೋಣನಕುಂಟೆ ಕ್ರಾಸ್ ಮೆಟ್ರೋ ಸ್ಟೇಷನ್ ಹತ್ರ ಇರೋ ಫೋರಮ್ ಸೌತ್ ಬ್ಯಾಂಗ್ಳೂರ್ ಮಾಲ್ಗೆ. ಆ್ಯಂಡ್ ನೀವಿಲ್ಲಿ ನೋಡ್ತಾ ಇರೋದು Japanese style pancakes. Probably ಮಾಲಲ್ಲಿ first time ಅನ್ಸುತ್ತೆ. ಆ್ಯಂಡ್ ರೀಲ್ಸಲ್ಲಿ ಕೂಡ ಹ್ಯಾಪ್ನಿಂಗ್ ಆಗಿದೆ, ಅದಕ್ಕೆ ಜನ ತುಂಬ ಕ್ಯೂ ಅಲ್ಲಿ ನಿಂತ್ಕೊಂಡು ತಗೋತಾ ಇದ್ರು. <laughs> ನಮ್ ಗುಬ್ಬಿ ಕುತ್ಕೊಳ್ಳೋಕ್ ಜಾಗ ಹುಡ್ಕೊಂಡ್ ಬಂದ್ ಕುತ್ಕೊಂಡ್ಲು. ಈ ಮಾಲಲ್ಲಿ ಮಲ್ಟಿಪಲ್ ಬ್ರ್ಯಾಂಡ್ಸ್ದು ಸ್ಟೋರ್ಸ್ ಇದೆ. ಒಂದಲ್ಲ ಎರಡಲ್ಲ ಸುತ್ತಾಡಿ ಸುತ್ತಾಡಿ ಕಾಲು ನೋವೇ ಬರಬೇಕು, ಅಷ್ಟೊಂದು ಬ್ರ್ಯಾಂಡ್ ಸ್ಟೋರ್ಸ್ ಇದೆ. ಆ್ಯಂಡ್ ನಾನು ಇದುವರೆಗೂ ಹೋಗಿರೋದ್ರಲ್ಲಿ one of the biggest mall ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ದೊಡ್ಡ ಹ್ಯೂಜ್ ಸ್ಪೇಸಲ್ಲಿರುವಂಥ ಮಾಲ್ ಇದು.
ಉದ್ದಾಗಿದೆ ಅಂದ್ಬಿಟ್ಟು ಕಟ್ ಮಾಡ್ಬಿಟ್ಟಿದ್ದಾರೆ.
ನಮ್ಮಮ್ಮ ಇಲ್ಲಿ ಸಿಗೋ ರೇಟಲ್ಲಿ ಜಯನಗರಲ್ಲಿ ನಾಲ್ಕ್ ನಾಲ್ಕ್ ಜೊತೆ ಬಟ್ಟೆ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಶೂಸ್ ನೋಡಿ ಎಷ್ಟು ಡಿಫ್ರೆಂಟ್ ಆಗಿದೆ.
ಚೆನ್ನಾಗಿದ್ದಾವೆ.
ಪ್ರೈಸ್ ಎಷ್ಟಿದೆಯೋ?
I think ಅದು ಲಾಸ್ಟ್ ಟೈಮ್ ನೋಡಿದ್ವಲ್ಲ, ಏಟ್ ತೌಸಂಡ್ ನೈನ್ ತೌಸಂಡ್.
ಹಾ, ಆ ಥರ. ಕ್ಯೂಮಿಗೆ ಬಂದ್ವಿ ಇವಾಗ. ಹಾ, ಗುಬ್ಬಿ ಯಾರ್ದ ನೋಡು. ಅದೇ ಮೂರನೇ ಅಂಗಡಿಗೆ ಕುತ್ಕೊಂಡ್ಬಿಟ್ಟು ಆಗಲ್ತಾ ಇಲ್ಲ ನಮ್ಮಮ್ಮ. ಓ, ಇವಳು ಆಂಟಿ ತರ ಹೋಗಿ ಕುತ್ಕೊಂಡ್ಬಿದ್ದಾಳೆ.
ನಾಲ್ಕನೇ ಅಂಗಡಿ, ಎರಡನೇ ಔಟ್ಫಿಟ್, ಬಟ್ ಚೆನ್ನಾಗಿದೆ ಇದು. ಯಾ, ರೆಡಿ. ಬಿ ಫೋಟೋಲಿರೋ ಸ್ಕರ್ಟ್ ಎಳಿಯಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಐ ತರ್ಲೆ. ಬಾಯ್ ಬಾಯ್. ನಮ್ ಜೊತೆ ತಿರ್ಗಾಡಿ ತಿರ್ಗಾಡಿ ಸುಸ್ತಾಗಿ ನಾವು ಬೇರೆ ಕಡೆ ಹೋಗ್ತೀವಿ, ನಿಮ್ ಪಾಡಿಗೆ ನೀವು ಹೋಗ್ರಿ ಅನ್ಬಿಟ್ಟು. ಮ್ಯಾಕ್ಸಿಗೆ ಬಂದ್ವಿ, ಮ್ಯಾಕ್ಸಲ್ಲೂ ಫುಲ್ ಸೇಲ್. ನಾವು ಹೋಗಿದ್ದು ಸ್ಯಾಟರ್ಡೆ ಆಗಿದ್ರಿಂದ ಸ್ವಲ್ಪ ಜಾಸ್ತಿನೇ ಕ್ರೌಡ್ ಇತ್ತು. ಆಬ್ವಿಯಸ್ಲಿ ವೀಕೆಂಡ್ ಅಲ್ವಾ, ಯಾರೂ ಮನೇಲಿರೋದಿಲ್ಲ. ಎಸ್ಕೇಪ್ ಆಗ್ತಾ ಇದೆಯಾ? ಎಸ್ಕೇಪ್ ಆಗ್ತಾ ಇದೆಯಾ? ಸ್ಟಾಪ್ ಮಾಡಿದೆ ಬಾ.
ಅಲ್ಲಿ ಮೇಲಿಂದ ನೋಡೋರೆಲ್ಲ ಈ ಹುಡುಗಿರು ಯಾಕೆ ಇಷ್ಟು ಓವರಾಗಿ ಆಡ್ತಾ ಇದ್ದಾರೆ?
ನಮ್ಮ ಅಮ್ಮಂದ್ರಿಗೆ ನಮ್ಮ ಜೊತೆ ನಾವು ಹೋಗೋ ಶಾಪ್ಸ್ಗೆಲ್ಲ ಸುಮ್ಮನೆ ಬಂದಿದ್ದು ಇದು ಬೋರ್ ಆಗ್ತಾ ಇತ್ತು. ಅದರಿಂದ ಇಡೀ ಮಾಲ್ ತಿರ್ಗಾಡ್ಕೊಂಡು ಬರ್ತೀವಿ ಅಂತ ಒಂದು ರೌಂಡ್ ಹೋಗಿದ್ರು. ಅಪ್ಪಾ, ಯಾರು ಮನೇಲಿ ಇರಲ್ಲ ಅನ್ಸುತ್ತೆ.
ದೊಡ್ಡ ಮಾಲಲ್ಲಿ ಎಷ್ಟು ಜನ. ಹಾಯ್ ಮಾಡು ಅಜ್ಜಿಗೆ ಅಂದ್ರೆ.
ಹಾ, ನೆಕ್ಸ್ಟ್ ನಾವು ಲುಲು ಸೂಪರ್ ಮಾರ್ಕೆಟ್ಗೆ ಹೋದ್ವಿ. ಇದೇ ಮಾಲಲ್ಲಿ ಬೇಸ್ಮೆಂಟಲ್ಲಿದೆ. ಇಲ್ಲಿ ಮನೆಗೆ ಎ ಟು ಝೆಡ್ ಎಲ್ಲ ಹೋಮ್ ಅಪ್ಲಯನ್ಸಸ್ ಸಿಗುತ್ತೆ. ವೈಡ್ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. ಇಲ್ಲಿ ತವಾಗಳಿದಾವೆ. ಕಾಸ್ಟ್ ಐರನ್ ತವಾ ಇದು. ಎಷ್ಟಮ್ಮ ಇದು?
Two thousand seven ninety five.
Seven ninety five. ಎಷ್ಟು ಭಾರ ಇದೆ ಅಂದರೆ ಸಿಕ್ಕಾಪಟ್ಟೆ ಭಾರ. ಆರಾಮಾಗಿ ಒಂದು ಹತ್ತು ವರ್ಷ ಯೂಸ್ ಮಾಡ್ಬೋದು ಅನ್ಸುತ್ತೆ. ಹಾ, ಇವು ಅಷ್ಟೇ ಕಾಸ್ಟ್ ಐರನ್ ಬಾಂಡ್ಲಿ ಮೂರು ಮುಕ್ಕಾಲು ಸಾವಿರ, three thousand eight forty five.
ಎಷ್ಟು ವೇಟ್ ಇದೆ ಇದು?
ಸಖತ್ ಭಾರ ಇದಾವೆ ಆ್ಯಂಡ್ ಅಷ್ಟೇ ಚೆನ್ನಾಗಿ ಬಾಳಿಕೆ ಬರುತ್ತೆ. ಈ ಪುಟಾಣಿ ಬಟ್ ಇದು ಏನದು ಕಡಾಯಿ ಫೋರ್ ನೈಂಟಿ ನೈನ್ ಇದೆ. ಸೊ ಆಫರಿಂದ ಒನ್ ನೈಂಟಿ ನೈನ್. ತೋರ್ಸಮ್ಮ, ಎಷ್ಟು ದೊಡ್ಡದಾಗಿದೆ ಸಾಕು. ಎಷ್ಟಿದೆ ಪ್ರೈಸು? Eight twenty rupees. ಈ ಸೂಪರ್ ಮಾರ್ಕೆಟ್ಗೆ ಫಸ್ಟ್ ಟೈಮ್ ನಾವು ಹೋಗಿದ್ದು. ನಿಜವಾಗ್ಲೂ ಹೇಳ್ತಿದ್ದೀನಿ, ನಿಮ್ಮ ಅಮ್ಮಂದ್ರನ್ನ ಕರ್ಕೊಂಡೋಗಿ ಎಲ್ಲ ಬಾಚ್ಕೊಂಡು ಬಂದ್ಬಿಡ್ತಾರೆ. ಯಾಕಂದರೆ ಒಂದು ರೌಂಡ್ ಹೋಗಿ ಬಂದರೆ ಸಾಕು, ಮನೆಗೆ ಏನೇನು ಐಟಮ್ಸ್ ಬೇಕೋ ಎಲ್ಲನೂ ಸಿಗುತ್ತೆ ಇಲ್ಲಿ. ಆ್ಯಂಡ್ ಫ್ರೂಟ್ಸಿಂದ ಹಿಡಿದು ವೆಜಿಟೇಬಲ್ವರೆಗೂ ಎಲ್ಲನೂ ಫ್ರೆಶ್ ಆಗಿತ್ತು.
ದಪ್ಪ ಇದೆ ಸೀಬೆಕಾಯಿ. ಓಕೆ. ಇದಕ್ಕಿಂತ ಕ್ವಾಲಿಟಿ ಚೆನ್ನಾಗಿರೋದು. ನಾನು ನೋಡಂಗೆ ಇದು ತಗೊಂಡಿದ್ದೀನಿ, ಚೆನ್ನಾಗಿರುತ್ತೆ, ಚೆನ್ನಾಗಿದೆ.
ಯಾ, ಫೋರ್ ನೈನ್.
ನಾನು ನೋಡಿ ಪೈನಾಪಲ್.
ಪಾಪ ಜೊತೆ ಇಬ್ರು ಆಟ ಆಡ್ಕೊಂಡಿದ್ದಾರೆ. ಇಲ್ಲಿ ತಗೊಂಡು ಇಲ್ಲೇ ತಿನ್ನೋದು.
ಬುಗ್ಗಿ ನೀನು.
ಪೈನಾಪಲ್ ಚೆನ್ನಾಗಿದೆ ಆಕ್ಚುಲಿ ಅದು.
ಕೀರ್ತಿ ಸಿಕ್ಕಿದ್ರೆ.
ನೆಕ್ಸ್ಟ್ ನಾವು ಗೇಮಿಂಗ್ ಸೆಕ್ಷನ್ಗೆ ಹೋದ್ವಿ. ಅಲ್ಲಿ ಯಾವ ಗೇಮ್ಸು ನಾವು ಆಡಲಿಲ್ಲ, ಬಟ್ ಪಾಪು ಇದ್ಲಲ್ಲ, ಅವಳು ಹೋದರೆ ಎಂಜಾಯ್ ಮಾಡ್ತಾಳೆ ಅಂದ್ಬಿಟ್ಟು ಒಂದು ರೌಂಡ್ ಹೋಗಿ ಬರೋಣ ಅಂತ ಹೋದ್ವಿ. ಆ್ಯಕ್ಚುಲಿ ತುಂಬಾ ಮಕ್ಕಳಿಗೆ ತುಂಬ ಆಪ್ಷನ್ಸ್ ಇದೆ ಇಲ್ಲಿ ಗೇಮ್ಸ್ ಆಡೋದಕ್ಕೆ. ಗೇಮ್ ಆಡೋರಿಗೆ ಟೂ ತೌಸಂಡ್ ರುಪೀಸ್ಗೆ ರೀಚಾರ್ಜಬಲ್ ಕಾರ್ಡ್ ಕೊಡ್ತಾರೆ. ಆ ಕಾರ್ಡಲ್ಲಿ ಈಚ್ ಗೇಮ್ಗೆ ಇಷ್ಟಿಷ್ಟು ಅಂತ ಪ್ರೈಸ್ ಇರುತ್ತೆ. ಸ್ವೈಪ್ ಮಾಡಿಕೊಂಡು ಗೇಮ್ಸ್ ಆಡ್ಬೋದು.
ಗೋಪಿ ಅಷ್ಟೇ, ನೀವು ಮುಂದೆ ಹೋಗು, ಮುಂದೆಯಿಂದ ವಿಡಿಯೋ ಮಾಡಿ ಅಷ್ಟೇ, ಎರಡೇ ಸೆಕೆಂಡು. ಎಷ್ಟ್ ಬೇಗ ಡಿಸ್ಟ್ರಾಕ್ಟ್ ಆಗ್ಬಿಡ್ತಾರೆ. ಕ್ಯೂಟ್ ಆಗಿದೆ ಫ್ರಾಕು, ಟಾಪು. ವಾ, ಕಾಣಿಸ್ತಿಲ್ಲ, ಬಟ್ ಅವ್ರಿಗೆ. ನಾನು ಆಗ್ಲೇ ಹೇಳ್ದಾಗೆ ಮಕ್ಕಳಿಗೆ ಇದು ತುಂಬ ಎಂಜಾಯ್ ಮಾಡೋದಕ್ಕೆ ಒಳ್ಳೆ ಜಾಗ. ಒಳಗೆ ಹೋಗಿದ ತಕ್ಷಣ ಬೇರೆ ಯಾವುದೋ ಲೋಕಕ್ಕೆ ಬಂದಿದ್ದೀವಿ ಅನ್ನೋ ಅಷ್ಟು ಕಲರ್ಫುಲ್ ಆಗಿದೆ.
ಕುತ್ಕೊಳ್ಳಿ ನೀವು ಕೂಡ.
ಏ ನೋಡ್ತಾ ಇದ್ದಾಳೆ. ಸೈಡ್ ಬಾಚಿ ತಿರುಗಿಸು ಚಿನ್ನಿ.
ಏನು?
ಹೆಚ್ಚು ಕಮ್ಮಿ ನಾವು ಒಂದು ಟೂ ಆ್ಯಂಡ್ ಹಾಫ್ ಅವರ್ಸ್ ಇದ್ವಿ ಮಾಲಲ್ಲಿ. ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ಆ್ಯಂಡ್ ನಮ್ಮ ಅಮ್ಮಂದ್ರೂ ಮಾಲಿಗೆ ಬಂದು ತುಂಬ ದಿನ ಆಗಿತ್ತು, ಚೆನ್ನಾಗಿ ಸುತ್ತಾಡಿಸ್ಬಿಟ್ವಿ ಅವ್ರನ್ನ ಮಾಲ್ ಒಳಗಡೆ. ಆ್ಯಂಡ್ ಅವರು ಕೂಡ ಅಷ್ಟೇ ಎಂಜಾಯ್ ಮಾಡಿದ್ರು.
ವ್ಲಾಗರು ಸೋತ್ ಸೋರೆಕಾಯಿ ಆಗಿ ಒಬ್ರೇ ಮುಂದಕ್ಕೆ ಹೋಗ್ಬಿಟ್ರ. ಅಲ್ಲಿ ಪಕ್ಕದಲ್ಲಿ ಇದೆಯಲ್ಲ, ಹಂಗೆ ಪೋಸ್ ಕೊಡು. Same same but different.
ಹಾ, ಇಲ್ಲಿ ಸಿ ಸಿ ಕ್ಯಾಮ್ರಾದಲ್ಲಿ ಎಲ್ಲ ಸಿ ಸಿ ಕ್ಯಾಮ್ರಾಸ್ ಇಲ್ಲಿರುತ್ತೆ. ಏನತ್ತೆ
ಪೈನಾಪಲ್ ತಗೊಂಡ್ ತಿಂದ್ವಲ್ಲ, ಅದೆಲ್ಲ ಕಾಣಿಸಿರುತ್ತೆ.
ಕಾಣಿಸಿರುತ್ತೆ ನೋಡ ಅನ್ಕೊಂಡಿರ್ತಾರೆ ಮನೆಗೆ ಹೋಗೋರ್ಗು ಇವ್ರಿಗೆ ತಾಳ್ಮೆನೇ ಇಲ್ಲ, ಎಲ್ಲ ತಿಂತಿದ್ದಾರೆ. ನಾನು ಗುಬ್ಬಿ ಟ್ವಿನ್ನಿಂಗ್ ನೋಡಿ, ಅವಳ ಸ್ಲೀವ್ಸ್ ಮತ್ತೆ ನನ್ ಸ್ಲೀವ್ಸ್ ಒಂದೇ ತರ ಇದೆ ಅಲ್ಲ ಚಿನ್ನಿ?
ನಮ್ದು
ಅವ್ರದ್ದು
ನೋಡಿ ಫ್ರೆಂಡ್ಸ್, ನಂದು ಹಂಗೆ ಸ್ಲೀವ್ ಸ್ವಲ್ಪ ಸ್ಲೀಪ್ ಆಗಿದೆ ಅಷ್ಟೇ.
ನಾನು ಟ್ವಿನ್ನಿಂಗ್ ನಗ್ತಾರ ನೋಡು ಅವ್ರಪ್ಪ ನೋಡು.
ಗುಬ್ಬಿ ಹ್ಯಾಪಿ ಹ್ಯಾಪಿ ಹಾಡು ಹೇಳಪ್ಪ.
Happy birthday to you.
ಮುದ್ದು ಮಾಡು ಸ್ವಾತಿಗೆ, ಮುದ್ದು ಮಾಡು ಸ್ವಾತಿಗೆ, ಸ್ವಾತಿಗೆ ಮುದ್ದು ಮುದ್ದು ಮಾಡಮ್ಮ.
ಮಾಡ್ತೀನಿ, ಮುದ್ದು ಮಾಡಪ್ಪ ನಂಗೆ, ಮುದ್ದು ಮುದ್ದು ಮಾಡು ಚಿನ್ನಿ. ಅಯ್ಯೋ, ಫುಲ್ ಹೆಂಗಸರ ಸಂಘ ಆಗ್ಬಿಡಿದೆ ಇವತ್ತು. ಸೊ ಊಟಕ್ಕಂತ ಸ್ಟಾಪ್ ಮಾಡಿದೀವಿ. ಹೇಗಿತ್ತಮ್ಮ ಇವತ್ತು ಡೇ?
ಚೆನ್ನಾಗಿತ್ತು, ಚೂರ್ ಕಾಲೆಲ್ಲ ನೋವ್ತಾ ಇದೆ ಓಡಾಡಿ ಓಡಾಡಿ.
ಹಾ, ಚೂರ ಚೂರ್ ಅಷ್ಟೇನಾ, ಜಾಸ್ತಿ
ಇಲ್ಲ, ಚೆನ್ನಾಗಿತ್ತು, ಆರಾಮಾಗಿ ಎಲ್ಲ ನೋಡ್ಕೊಂಡ್ ಬಂದ್ವಿ, ಮಗುಗೂ ಆಟ ಆಡ್ಸಿದ್ವಿ, ಚೆನ್ನಾಗಿತ್ತು. ಊಟ ಊಟ ಮಾಡಕ್ ಬಂದಿದ್ವಿ.
ಇವಾಗ ಊಟ ಮಾಡಿ ಸೀದಾ ಮನೆಗೆ ಹೋಗೋದಷ್ಟೇ. ಗರ್ಲ್ಸ್ ಡೇ ಔಟ್ ಮುಗಿಯುತ್ತೆ ಇವಾಗ. ನಮ್ ಪಾಪು ತಾಚಿ ಮಾಡ್ಬಿಟ್ಟಿದ್ದಾಳ ಅಲ್ಲೇ.
ಚೆನ್ನಾಗಿತ್ತು. ಇಲ್ಲ, ಎದ್ದಿದ್ದಾಳೆ, ಬಟ್ ಮೂಡಿಲ್ಲ.
ಸೊ ಊಟ ಮುಗಿಸ್ಕೊಂಡು ಮನೆಗೆ ಹೋಗಿ ಊಟ ಮುಗಿಸ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ನಮ್ಮ ಮನೆಗೆ ಹೋದ್ವಿ. ನಮಗೆಲ್ಲ ಇದು ರೆಗ್ಯುಲರ್ ಔಟಿಂಗೆ, ಬಟ್ ನಮ್ಮ ಅಮ್ಮಂದ್ರಿಗೆ ಇದು ಮಚ್ ನೀಡೆಡ್ ಶಾರ್ಟ್ ಬ್ರೇಕ್ ಆಗಿತ್ತು. ನಾವೊಂದು ಶಾರ್ಟ್ ಔಟಿಂಗ್ಗೆ ಹೋಗಿದ್ರು ಅವ್ರಿಗೆ ಟೂ ಅವರ್ಸ್ ಆಚೆ ಹೋಗಿರಿಂದ ಅವ್ರ ಮೈಂಡ್ ಎಷ್ಟೋ ರಿಫ್ರೆಶ್ ಆಗಿರುತ್ತೆ. ಅವ್ರಾಗ ಅವರೇ ಬಾಯ್ ಬಿಟ್ಟಂತೂ ಕೇಳೋದಿಲ್ಲ, ಅಲ್ಲಿ ಕರ್ಕೊಂಡೋಗಿ ಇದು ಕೊಡಿಸಿ ಅದು ಮಾಡಿ ಅಂತೆಲ್ಲ. ಬಟ್ ನಾವು ಮಕ್ಕಳಾಗಿ ಪೇರೆಂಟ್ಸ್ನ ಅವಾಗವಾಗ ಆಚೆ ಕರ್ಕೊಂಡು ಹೋಗ್ತಾನೆ ಇರಬೇಕು. ಅವ್ರ ಜೊತೆನೂ ನಾವು ಒಂದು ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಬೇಕು. ಯಾಕಂದರೆ ಫ್ಯಾಮಿಲಿ ಅಂದಮೇಲೆ ಜೊತೇಲಿ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಸ್ಪೆಷಲಿ ಹೆಣ್ಮಕ್ಳಿಗೆ, ಅಂದರೆ ಅಮ್ಮಂದ್ರಿಗೆ.
ಮನೆಗೆ ತಗೊಂಬಂದಿದ್ರು ನನಗೆ. ಚೆನ್ನಾಗಿದೆ.
ಚೆನ್ನಾಗಿದೆ ಐಸ್ ಕ್ರೀಮ್.
ಚೆನ್ನಾಗಿದೆ.
ಈ ಕಡೆ ತಿರ್ಕೊಳ್ಳಿ.
ಇದೊಂಥರ ಸ್ಪೆಷಲ್ ಟೇಸ್ಟ್ ಇದೆ, ಚೆನ್ನಾಗಿದೆ.
ಹಾ, ಎಸ್,
ಇದಕ್ಕೆ ಉಪ್ಪು ಖಾರ ಹಾಕಿದ್ದಾರೆ, ತುಂಬಾನೇ ಚೆನ್ನಾಗಿದೆ.
ನಾನು ಇದು ಹೊಸ ತರ ಟೇಸ್ಟ್ ನೋಡಿರ್ಲಿಲ್ಲ,
ಹ್ಮ್
ನಾನು ಇದು ಫಸ್ಟ್ ಟೈಮ್ ಇದು ತಿಂತಾ ಇರೋದು ನಾನು. ತುಂಬಾ ಚೆನ್ನಾಗಿದೆ.
ವೆರಿ ಗುಡ್. ಸೊ ಬೆಳಗ್ಗೆಯಿಂದ ಮಾಲಲ್ಲೆಲ್ಲ, ಬೆಳಗ್ಗೆ ಅಲ್ಲ ಸಾರಿ, ಮಧ್ಯಾಹ್ನದಿಂದ ಸುತ್ತಾಡಿ ಊಟ ಮುಗಿಸಿ ಐಸ್ ಕ್ರೀಮ್ ಜೊತೆಗೆ ಎಂಡ್ ಮಾಡ್ತಾ ಇದೀವಿ. ಬಾಯ್ ಮಾಡಿ ಇಬ್ರು.
Bye, thank you.
ನೋಡಿದ್ರಲ್ಲ, ಇದಾಗಿತ್ತು ನನ್ನ ಈ ದಿನದ ವ್ಲಾಗ್. I hope ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ hit like, share, comment and subscribe. ಜೊತೆಗೆ ನೀವು ಕೂಡ ನಿಮ್ಮ ಅಮ್ಮಂದ್ರನ್ನ ಹಿಂಗೆ ಆಚೆ ಕರ್ಕೊಂಡೋಗಿ ಸುತ್ತಾರಿಸಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. ಸರಿ ಹೊರಡ್ರಿ, ಬಾಯ್ ಅಮ್ಮ. ಹ್ಮ್ ಬಾಯ್.